ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ಬಂದು ಶ್ರಾವಣ ಶನಿವಾರದ ಮೂರನೇ ಶನಿವಾರ ಆಗಿರುತ್ತೆ. ಇಂಥ ದಿನದಲ್ಲಿ ನಾವು ವಿಶೇಷವಾಗಿ ವಿಷ್ಣುವಿನ ಆರಾಧನೆಗೋಸ್ಕರ ನಾವು ಯಾವ ಪುಟ್ಟ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೋದು ಅಂದರೆ, ಖಂಡಿತವಾಗ್ಲೂ ಇವತ್ತಿನ ದಿನ ಸಂಜೆಯ ಸಮಯದಲ್ಲಿ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರಬೇಕು ಅಥವಾ ವಿಷ್ಣುವಿನ ಜೊತೆ ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಬೇಕು ಅಂತ ಬಯಸೋವಂಥವ್ರು, ನಿಮಗೆ ಒಳ್ಳೆ ಸಂತಾನ ಆಗಬೇಕು ಅಥವಾ ಬೇಗ ಮದುವೆ ಆಗಬೇಕು ಅಥವಾ ಸಾಲದ ಸಮಸ್ಯೆ ನಿವಾರಣೆ ಆಗಬೇಕು ಅಂತ ಬಯಸೋವಂಥವ್ರು ನೀವೇನು ಮಾಡ್ಬೋದು ಅಂತ ಅಂದರೆ, ಅರಳಿ ಮರಕ್ಕೆ ಇವತ್ತಿನ ದಿನ ನೀರನ್ನು ಅರ್ಪಿಸೋವಂಥದ್ದನ್ನು ಮಾಡಿ ಅದರ ಕೆಳಗೆ ನೀವು ಆಂಜನೇಯನನ್ನು ನೀವು ಸ್ಮರಣೆ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಆಂಜನೇಯನಿಗೆ ಸಂಬಂಧಪಟ್ಟಂತಹ ಹನುಮಾನ್ ಚಾಲೀಸ ಮಂತ್ರ ಏನಾದರೂ ನಿಮಗೆ ಗೊತ್ತಿದ್ದರೆ ಅದನ್ನು ಪೂರ್ತಿಯಾಗಿ ಒಂದು ಸಾರಿ ಓದೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಅರಳಿ ಮರದ ಕೆಳಗಡೆ ಯಾರು ಇವತ್ತು ಹನುಮಂತನನ್ನು ಸ್ಮರಣೆ ಮಾಡಿ ಹನುಮಾನ್ ಚಾಲೀಸನ ಓದಿ ಅಲ್ಲಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ತದನಂತರ ಮನೆಗೆ ಬಂದು ಮನೆಯಲ್ಲೂ ಕೂಡ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಅದರಲ್ಲೂ ನೈವೇದ್ಯವಾಗಿ ಆಂಜನೇಯನನ್ನು ಸ್ಮರಣೆ ಮಾಡುತ್ತಾ ವಿಷ್ಣು ದೇವರನ್ನು ಸ್ಮರಣೆ ಮಾಡಿ ಬೆಲ್ಲ ಮತ್ತು ತೆಂಗಿನಕಾಯಿಗಳನ್ನು ನೈವೇದ್ಯವಾಗಿ ಇಟ್ಟು ನೀವು ನಿಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ದರೂ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಯಾಕಂದರೆ ವಿಶೇಷವಾಗಿ ಇವತ್ತಿನ ದಿನ ಹನುಮಂತನನ್ನು, ಅದರಲ್ಲೂ ಶ್ರಾವಣ ಮಾಸದ ಶನಿವಾರದ ಸಮಯದಲ್ಲಿ ಹನುಮಂತ ದೇವರನ್ನು ಅರಳಿ ಮರದ ಕೆಳಗಡೆ ಕುಳಿತು ಸ್ಮರಣೆ ಮಾಡೋ ಅಂಥದ್ದು ಅಥವಾ ಹನುಮಾನ್ ದೇವಸ್ಥಾನದಲ್ಲಿ ಅಥವಾ ಹನುಮಾನ್ ಚಾಲೀಸನ ನೀವು ಓದ್ಕೊಂಡು ಅದರ ಜೊತೆಗೆ ಆಂಜನೇಯನ ಮಂತ್ರಗಳನ್ನು ನೀವು ಇವತ್ತು ಪಠಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ನೀವು ಆ ಅರಳಿ ಮರದ ಸುತ್ತಮುತ್ತ ಯಾವುದಾದ್ರೂ ಆಂಜನೇಯನ ದೇವಸ್ಥಾನಗಳಿದ್ದರೆ ಅಲ್ಲಿಗೆ ಹೋಗಿ ವಿಶೇಷವಾಗಿ ಆಂಜನೇಯನ ದೇವಸ್ಥಾನದಲ್ಲಿ 5 ಪ್ರದಕ್ಷಿಣೆಗಳನ್ನು ಹಾಕಿ ಅಲ್ಲಿ ಬಂದಿರುವಂಥ ಭಕ್ತಾದಿಗಳಿಗೆ ಹಳದಿ ಬಣ್ಣದ ಲಾಡುಗಳನ್ನು ನೀವು ವಿತರಣೆ ಮಾಡುವಂಥದ್ದು ಅಥವಾ ನಿಮಗೆ ಸಹ ಅಲ್ಲಿ ದೇವಸ್ಥಾನದಲ್ಲಿ ಬಂದಿರುವಂಥ ಭಕ್ತರಿಗೆ ವಿಶೇಷವಾಗಿ ನೀವು ನಿಮ್ಮ ಕೈಯಲ್ಲಿ ಆಗುವಂಥದ್ದು ಯಾವುದಾದರೂ ಸಿಹಿನ ನೀವು ನೈವೇದ್ಯವಾಗಿ ಸಮರ್ಪಣೆ ಮಾಡುವಂಥದ್ದು, ಅಥವಾ ಆಂಜನೇಯನಿಗೆ ತುಳಸಿನ ಸಮರ್ಪಿಸುವಂಥದ್ದು, ಸಿಂಧೂರನ ನೀವು ಸಮರ್ಪಣೆ ಮಾಡುವಂಥದ್ದು, 21 ಏಲಕ್ಕಿ ಬಾಳೆಹಣ್ಣುಗಳನ್ನು ನೀವು ಸಮರ್ಪಣೆ ಮಾಡುವಂಥದ್ದು, ಇದನ್ನು ನೀವು ಮಾಡೋದ್ರಿಂದ ಅಥವಾ ವಿಳೆದೆಲೆನ ಹಾರನ ನೀವು ಇವತ್ತಿನ ದಿನ ಶ್ರಾವಣ ಮಾಸದ ಶನಿವಾರದ ಸಮಯಗಳಲ್ಲಿ ಆಂಜನೇಯನಿಗೆ ನೀವು ಈ ರೀತಿ ಸಮರ್ಪಣೆ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋ ಅಂಥದ್ದಾಗುತ್ತೆ. ಖಂಡಿತವಾಗ್ಲೂ ಇವತ್ತಿನ ಸಂಜೆಯ ತನಕ ಸಮಯ ಇರುತ್ತೆ. ಖಂಡಿತವಾಗ್ಲೂ ನಿಮಗೆ ಸರಿ ಅನಿಸಿದ್ರೆ ಇದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.